ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಹೊಸ ಟಾಪಿಕ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ ನಾವು. ಟಾಪಿಕ್ ಬಂದುಬಿಟ್ಟು ಇಲ್ಲಿ ನೋಡ್ರಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಜಂಟಿ ನಿರ್ದೇಶಕ ಕಾರ್ಯಾಲಯ, ಸಮಾಜ ಕಲ್ಯಾಣ ಇಲಾಖೆ, ಕಲಬುರಗಿದಿಂದ ಒಂದು PDF ಬಿಡುಗಡೆ ಆಗೈತಿ. ಈಗಾಗಲೇ ನೀವೆಲ್ಲರೂ ಅರ್ಜಿ ಹಾಕಿದ್ರಿ. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ KAS, AS ಹಾಗೂ IAS ಪರೀಕ್ಷೆಗಳಿಗೆ ಫ್ರೀ ಕೋಚಿಂಗ್ ಅಂತ ಕೊಡ್ತಾ ಇದ್ದರು. ಅದಕ್ಕೆ ಅರ್ಜಿಯನ್ನು ಹಾಕಿದ್ರಿ. ಆ ಥರದ ಐದನೇ ಲಿಸ್ಟ್ ಬಿಡುಗಡೆ ಮಾಡ್ಯಾರು. ಯಾರು ಅರ್ಜಿ ಹಾಕಿದ್ರಲ್ಲ ಅವರಿಗೆ ಒಂದು ಹೊಸ ಸಿಹಿ ಸುದ್ದಿಯನ್ನು ತೊಗೊಂಬಂದನಿ. ಈ ವಿಡಿಯೋ ಪೂರಾ ನೋಡ್ರಿ, ನಿಮಗೆಲ್ಲ ಗೊತ್ತ ಮಾಹಿತಿ ಸಿಗ್ತೈತಿ. ನಮ್ಮ ಕರ್ನಾಟಕ ಸರ್ಕಾರ
कॉस्मेटिक का क्या लोगे? साथ वहाँ ले जाओगे या यहाँ से ले जाओगे?
ಪ್ರತಿ ವರ್ಷ ಬಡ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂತ ಇಲ್ಲಿ ನೋಡ್ರಿ, KAS ಹಾಗೂ IAS ತರಬೇತಿ ಫ್ರೀಯಾಗಿ ನೀಡ್ತಾರೆ.
हाँ, बाकी जो यहाँ से जाएगा उसको।
ಅದಕ್ಕೆ ಅಪ್ಲಿಕೇಶನ್ ಕರೆದಿದ್ರು, ಎಲ್ಲರೂ ಅಪ್ಲಿಕೇಶನ್ ಹಾಕಿದ್ರಿ. ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರಲ್ಲ ಅವರ ಈ ವಿಡಿಯೋ ತಪ್ಪದೆ ನೋಡಿ. ಇಲ್ಲಿ ನೋಡ್ರಿ, ಈ ಮೇಲ್ಕಂಡ ವಿಷಯದಂತೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳು ಇಲ್ಲಿ ಕೊಟ್ಟರು. ನೀವು ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ರಿ, 2025 ಮತ್ತು 26ನೇ ಸಾಲಿನಾಗ ಅಪ್ಲಿಕೇಶನ್ ಹಾಕಿದ್ರಿ, ಅವ್ರದ್ದು ಒಂದು ಲಿಸ್ಟ್ ಬಿಟ್ಟಾರು. ಯಾರು ಅಪ್ಲಿಕೇಶನ್ ಹಾಕಿದ್ರಲ್ಲ, ವೆಬ್ಸೈಟ್ಗೆ ಹೋಗಿ ನಿಮ್ಮ ಏನು ರಿಜಿಸ್ಟರ್ ನಂಬರ್ ಇರ್ತೈತೆ, ಆ ರಿಜಿಸ್ಟರ್ ನಂಬರ್ ಹಾಕಿ ಚೆಕ್ ಮಾಡಿ, ಅಥವಾ ಮೊಬೈಲ್ಗೆ ಮೆಸೇಜ್ ಬರ್ತೈತಿ, ಅವರೆಲ್ಲರೂ ಚೆಕ್ ಮಾಡಿ ಈ ದಾಖಲಾತಿ ವೇಳಾಪಟ್ಟಿಯನ್ನು ನೋಡಿರಿ, ಮಿಸ್ ಮಾಡ್ಕೋಬೇಡ್ರಿ. ಅದೇ ಥರನಾಗ ಇನ್ನೂ ಒಂದು ಇದೈತಿ ನೋಟಿಫಿಕೇಶನ್. ಇಲ್ಲಿ ನೋಡ್ರಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಪರೀಕ್ಷೆ ಪೂರ್ವ ತರಬೇತಿ ಕಲಬುರಗಿ 2025-26ನೇ ಸಾಲಿನ KAS ಮತ್ತು IAS ತರಬೇತಿ ಆಯ್ಕೆಯಾದ ಅಭ್ಯರ್ಥಿಗಳು ಮೂಲ ದಾಖಲೆಗಳ ಬಗ್ಗೆ ಇಲ್ಲಿ ನೋಡ್ಬೋದು.
इससे तो बढ़िया मैं तो तेरे वाले।
ಏನೈತಪ್ಪ ಅಂದ್ರೆ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಪರೀಕ್ಷೆ ಪೂರ್ವ ತರಬೇತಿ ಕೇಂದ್ರ ಕಲಬುರಗಿ 2025 ಮತ್ತು 26ನೇ ಸಾಲಿನ IAS KAS ತರಬೇತಿಗಾಗಿ ಆಯ್ಕೆಯಾಗಿರುವ ವಿದ್ಯಾರ್ಥಿಗಳ ಪಟ್ಟಿಯನ್ನು ಪ್ರಕಟಿಸಲಾಗಿದ್ದು, ಪ್ರಕಟಣೆ ಮಾಡಿದರು. ಸದರಿ ಅಭ್ಯರ್ಥಿಗಳು ಮೂಲ ದಾಖಲಾತಿಯೊಂದಿಗೆ ದಿನಾಂಕ ನೋಡ್ರಿ ಇಲ್ಲಿ, ಈಗಾಗಲೇ ಲೇಟ್ ಮಾಡಿ ನಿಮಗೆ ತಿಳಿಸಾತೀನಿ. ದಿನಾಂಕ ಇವತ್ತು ಲಾಸ್ಟ್ ಡೇಟ್ ಇರುವುದರಿಂದ 19/1/2026ರಿಂದ 20/1/2026ರ ಒಳಗೆ ಎಲ್ಲರೂ ಆ ಡಾಕ್ಯುಮೆಂಟ್ಸ್ ಟೈಮಿಂಗ್ ಕೊಟ್ಟಾರ ಇಲ್ಲಿ. ಇಲ್ಲಿ ನೋಡ್ಬೋದು ನೀವು, ಟೈಮಿಂಗ್ ಕಾಣ್ತದೆ. ಈ ಟೈಮಿಂಗ್ ಒಳಗಾಗಿ ಇಲ್ಲಿ ನೋಡ್ರಿ, ಮುಂಜಾನೆ 10ರಿಂದ 10:30ದಿಂದ ಸಾಯಂಕಾಲ 5:30 ತನಕ ಈ ಟೈಮಿಂಗ್ ಒಳಗಾಗಿ ನೀವು ಇಲ್ಲಿ ಕೊಟ್ಟಾರ ಕೆಳಗೆ ದಾಖಲಾತಿಗಳು ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಟೋಟಲ್ ಡಾಕ್ಯುಮೆಂಟ್ಸ್ ಏನೇನು ಬೇಕು: SSLC ಅಂಕಪಟ್ಟಿ, PUC ಅಂಕಪಟ್ಟಿ, ಪದವಿ ಅಂಕಪಟ್ಟಿ, ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ, ಅಂಗವಿಕಲಿದ್ರೆ ಅಂಗವಿಕಲರ ಪ್ರಮಾಣ ಪತ್ರ ಇರ್ತೈತಿ, ವಿಶೇಷ ಪ್ರಮಾಣ ಪತ್ರ ಏನಾದರೂ ನಿಮ್ಮದು ವಿಶೇಷವಾಗಿದ್ದರೆ ಆ ಥರದ ಆಧಾರ್ ಕಾರ್ಡು, ಅದೇ ಥರನಾಗಿ ಹಾಸ್ಟೆಲ್ ವಿದ್ಯಾರ್ಥಿ ಇದ್ರೆ ಅವ್ರದ್ದು ಹಾಸ್ಟೆಲ್ ವಿದ್ಯಾರ್ಥಿ ಇದ್ದರೆ ಹಾಸ್ಟೆಲ್ ವಿದ್ಯಾರ್ಥಿ ಇಲ್ಲ ಅಂತ ಸರ್ಟಿಫಿಕೇಟ ಇದ್ದರೆ ಇದೆ ಅಂತ ಸರ್ಟಿಫಿಕೇಟ, ಅದೇ 371 J.
ಅದೇ ರೀತಿ ಪಾಸ್ಪೋರ್ಟ್ ಸೈಜ್ ಫೋಟೋ ನಾಲ್ಕು ಬೇಕಾಗ್ತವೆ. ಇವೆಲ್ಲವನ್ನು ತೊಗೊಂಡು ಮೇಲ್ಕಂಡ ಅಡ್ರೆಸ್ ಕಲಬುರಗಿ ಹತ್ತ ಹೋಗಿ ಇದೆಲ್ಲ ಡಾಕ್ಯುಮೆಂಟ್ಸನ್ನು ಜಮಾ ಮಾಡಬೇಕು. ತಪ್ಪದೆ ಎಲ್ಲರೂ ಹೆಚ್ಚಿಗೆ ಹೆಚ್ಚಿಗೆ ಈ ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.